ಒಬ್ಬ ವ್ಯಕ್ತಿಗೆ ಆಯುಷ್ಯ ಗಟ್ಟಿಯಾಗಿದೆ ಅಂತಂದ್ರೆ ಆ- ಆತ ಯಾವ ರೀತಿಯಿಂದ ಬೇಕಾದರೂ ಬದುಕುಳಿಬಹುದು ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ಇದು ನಡೆದಿರುವಂತಹ ಘಟನೆ. ಒಬ್ಬ ವ್ಯಕ್ತಿ, ಅದು ಸಮುದ್ರದಲ್ಲಿ ಬಿದ್ದಂತಹ ವ್ಯಕ್ತಿ, ಒಂದು ದಿನ ಕಾಣೆಯಾದರೆ ಆತ ಶವವಾಗಿದ್ದಾನೆ ಅನ್ನೋದೇ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಆ, ನಂಬಿಡ್ತಾರೆ. ಆದರೆ ಇಲ್ಲಿ ಒಬ್ಬ ವ್ಯ- ವ್ಯಕ್ತಿ, ರವೀಂದ್ರನಾಥ್ ಅನ್ನುವಂಥ ವ್ಯಕ್ತಿ, ಐದು ದಿನಗಳ ಕಾಲ ಸಮುದ್ರ, ಉಪ್ಪು ನೀರು, ನೀರು ಕುಡಿಯೋಕ್ಕಾಗಲ್ಲ ಅಂತಹ ಪ- ಆ, ಪ್ರದೇಶದಲ್ಲಿ, ಆ ಸಮುದ್ರದಲ್ಲಿ ಮಳೆ, ಗಾಳಿ, ಚಳಿ ಎಲ್ಲವನ್ನ ಮೀರಿ ಐದು ದಿನಗಳ ಕಾಲ ನಿರಂತರವಾಗಿ ಈಜುತ್ತಾ ತನ್ನ ಜೀವವನ್ನು ಉಳಿಸ್ಕೊಂಡಿದ್ದಾನೆ. ಹೇಗೆ ಅನ್ನೋದನ್ನ ಹೇಳ್ತೀನಿ. ನಡೆದಿರುವಂಥ ಘಟನೆ ಇದು. ಇದರ ವಿಡಿಯೋವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಯಾವುದೋ ಮೀನಿಗೆ ಬಲೆ ಹಾಕ್ತಾ ಇರೋದಲ್ಲ ಶಿಪ್ಪಿಗೆ. ಇಲ್ಲಿ ನೋಡ್ತಾ ಇದ್ದೀರಿ, ಮೀನಿಗೆ ಬಲೆ ಹಾಕ್ತಾ ಇರುವಂತಹ ಆ, ರೀತಿಯಲ್ಲಿ ದೃಶ್ಯ ಕಾಣಿಸ್ತಾ ಇದ್ದೀರಿ. ಆದ್ರೆ ಮೀನಿಗೆ ಹಾ- ಮೀನು ಹಿಡಿಯೋದಕ್ಕೆ ಹಾಕ್ತಾ ಇರುವಂತಹ ಬಲೆ ಅಲ್ಲ ಇದು. ಇಲ್ಲಿ ರವೀಂದ್ರನಾಥ್ ಅನ್ನುವಂತಹ ವ್ಯಕ್ತಿ ಆಹಾರ ಇಲ್ಲ, ನೀರಿಲ್ಲ, ಏನೂ ಇಲ್ಲದೆ ಆತನ ಹತ್ರ ಇದ್ದಿದ್ದು ಒಂದೇ ಒಂದು ಏನಂದ್ರೆ ತಾನು ಬದುಕ್ತೀನಿ ಅನ್ನುವಂತಹ ಒಂದು ಅದಮ್ಯವಾದಂತಹ ಬಯಕೆ ಮಾತ್ರ ಆತನ ಹತ್ರ ಇತ್ತು. ಮಳೆ ಬಂದಾಗ ಆ ಮಳೆ ನೀರನ್ನ ಕುಡ್ಕೊಂಡು ತಾನು ಜೀವಂತ ಆಗಿರೋದಕ್ಕೆ ಬೇರೆ ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ. ನ್- ಏನು ಉಪ್ಪು ನೀರು, ಉಪ್ಪು ನೀರು ಕುಡ್ಕೊಂಡಿರೋಕ್ಕಾಗಲ್ಲ. ಮಳೆ ಬಂದಾಗ ನೀರು ಕುಡ್ಕೊಂಡು ಆ ನೀರಿನಲ್ಲಿ ಐದು ದಿನಗಳ ಕಾಲ ಸತತವಾಗಿ ಈಜ್ತಾ ತನ್ನ ಜೀವ ಉಳಿಸ್ಕೊಂಡಿರುವಂಥದ್ದು. ಸಾವು ಪ್ರತಿ ಕ್ಷಣ ಕೂಡ ಎದುರಿಗೆ ಕಾಣ್ತಾ ಇತ್ತು, ಈಗ ಬರುತ್ತೋ ಆಗ ಬರುತ್ತೋ ಅಂತ. ಆದರೆ ಸಾವಿಗಿಂತಲೂ ಹೆಚ್ಚಿನ ಒಂದು ಧೈರ್ಯ ಅವ್ರ ಹತ್ರ ಇತ್ತು. ನಾಲ್ಕು ದಿನ ಈಜಿದ್ದಾರೆ, ಐದನೇ ದಿನನೂ ಈಜ್ತಾನೆ ಇದ್ದಾರೆ ಸ ಏನು ಸಮುದ್ರದಲ್ಲಿ. ಆಗ ಒಂದು ವಿಸ್ಮಯ ನಡೆಯುತ್ತೆ ನೋಡಿ. ಐದನೇ ದಿನ ಒಂದು ಹಡಗು ಬರುತ್ತೆ. ಬಾಂಗ್ಲಾದೇಶದ ಕುತುಬಾದಿಯ ದ್ವೀಪದಿಂದ ಸುಮಾರು, ಅಂದ್ರೆ ಈತ ಇರುವ ದೂರದಿಂದ ಸುಮಾರು ಆರ್ನೂರು ಮೀಟರ್ ದೂರದಲ್ಲಿ ಒಂದು ಹಡಗು ಹಾದು ಹೋಗುತ್ತೆ. ಆ ಹಾದು ಹೋಗುವಾಗ ಆ ಹಡಗ್ನಲ್ಲಿದ್ದಂತಹ ಕ್ಯಾಪ್ಟನ್ ಏನಿದ್ದಾರೆ, ಎಂ ವಿ ಜಾವೇದ್ ಅನ್ನುವಾತ, ದೂರದಲ್ಲಿ ಏನೋ ಒಂದು ಬ್ಲ್ಯಾಕ್ ರೀತಿಯಲ್ಲಿ ಕಾಣಿಸುತ್ತೆ. ಅದು ಏನು ಅಂತ ಆ, ದಿಟ್ಟಿಸಿ ನೋಡ್ತಾರೆ ಹಡಗಿನ ಕ್ಯಾಪ್ಟನ್. ಸಮುದ್ರದಲ್ಲಿ ಏನೋ ಆ, ಚಲಿಸ್ತಾ ಇದೆಯಲ್ಲ ಅಂತ ನೋಡ್ತಾರೆ. ಬಹಳ ಎಚ್ಚರಿಕೆಯಿಂದ ನೋಡ್ತಾರೆ, ಗಮನಿಸ್ತಾರೆ. ಯಾರೋ ಈಜ್ತಾ ಇದ್ದಾರೆ, ಯಾರೋ ಒಬ್ಬ ವ್ಯಕ್ತಿ ಈಜ್ತಾ ಇದ್ದಾನೆ ಅಲ್ಲಿ. ಕ್ಯಾಪ್ಟನ್ ತಕ್ಷಣ ತಡ ಮಾಡಲಿಲ್ಲ, ಲೈಫ್ ಜಾಕೆಟ್ ಅನ್ನ ಎಸಿತಾನೆ ಆತನಿಗೆ, ಉಳ್ಕೊಳ್ಳಿ, ಆತನ ಕರ್ಕೊಂಡ್ ಬರೋಣ ಅಂತ ಹೇಳಿ. ಆದ್ರೆ ಅ, ಅದು ಆ ಅಲ್ಲಿ ಈಜ್ತಾ ಇದ್ದಂತಹ ರವೀಂದ್ರನಾಥ್ ಅವರಿಗೆ ಆ ಲೈಫ್ ಜಾಕೆಟ್ ಸಿಗೋದೇ ಇಲ್ಲ. ಯಾಕಂದ್ರೆ ಅಲೆ ಬರ್ತಾ ಇರುತ್ತಲ್ವಾ, ಹಾಗಾಗಿ. ಮತ್ತೆ ಆ ವ್ಯಕ್ತಿ, ಆ ರವೀಂದ್ರನಾಥ್ ಅಲೆಗಳಲ್ಲಿ ಕಣ್ಮರೆ ಆಗ್ತಾನೆ. ಯಾಕಂದ್ರೆ ಈ ಶಿಪ್ ಬರುವಂತ ಸಂದರ್ಭದಲ್ಲಿ ಅಲೆ ಬರುತ್ತೆ, ಹಾಗಾಗಿ ಅಲೆಯಲ್ಲಿ ಎಲ್ಲೋ ಕಣ್ಮರೆ ಆಗ್ಬಿಡ್ತಾನೆ. ಕ್ಯಾಪ್ಟನ್ ಅಲ್ಲಿಗೆ ತನ್ನ ಪ್ರಯತ್ನ ನಿಲ್ಲಿಸೋದಿಲ್ಲ, ಕಂಟಿನ್ಯೂ ಮಾಡ್ತಾನೆ, ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾನೆ, ಆತನನ್ನು ಹುಡುಕ್ತಾನೆ. ಆದ್ರೆ ಒಂದು ಗಮನಿಸಬೇಕಾಗಿದ್ದು ನಾವಿಲ್ಲಿ ನೋಡಿ, ಎಂ ವಿ ಜಾವೇದ್ ಅವರು ಗಡಿ ಇರಲಿ, ಭಾಷೆ ಇರಲಿ, ಧರ್ಮ ಇರಲಿ, ಜಾತಿ ವ್ಯತ್ಯಾಸ ಎಲ್ಲ ಮರೆತು ಒಂದೇ ಒಂದು ವಿಷಯವನ್ನ ಇಲ್ಲಿ ನಾವು ನೋಡಬೇಕಾದ್ದು ಅಂತಂದ್ರೆ ಒಬ್ಬ ಮನುಷ್ಯ ಅಂತ.
ಒಬ್ಬ ಮನುಷ್ಯ ಅಲ್ಲ, ಪ್ರಾಣಿ ಇದ್ರೂ ಕೂಡ ಹಾಗೇನೆ ಮಾಡ್ತಾ ಇದ್ರು. ಒಂದು ಜೀವ ಅದು, ಯಾವುದೇ ಜೀವ ಆಗಲಿ ಆ ಜೀವವನ್ನು ಉಳಿಸ್ಬೇಕು ಅಂತ ಹೇಳಿ ಇಲ್ಲಿ ಬಂದಿರೋದು ಮಾನವೀಯತೆ. ಇನ್ನೊಂದು ಸ್ವಲ್ಪ ದೂರದಲ್ಲಿ ರವೀಂದ್ರನಾಥ್ ಮತ್ತೆ ಕಾಣಿಸ್ಕೊಳ್ತಾರೆ ಅಲ್ಲಿ. ಆಗ ಕ್ಯಾಪ್ಟನ್ ಮತ್ತೆ ಹಡಗನ್ನು ವಾಪಸ್ ತಿರ್ಸ್ಕೊಂಡ್ ಬರ್ತಾರೆ. ತಿರ್ಸ್ಕೊಂಡು ಬಂದು ಮತ್ತೆ ಲೈಫ್ ಜಾಕೆಟ್ ಹಾಕ್ತಾರೆ, ಎಸಿತಾರೆ. ಈ ಬಾರಿ ರವೀಂದ್ರನಾಥ ಅದನ್ನ ಹಿಡ್ಕೊಂಡ್ಬಿಡ್ತಾರೆ. ಆ ಹಿಡ್ದಾಗ ನೋಡಿ ನೋಡಿ ಆ ಆ ಸಿಬ್ಬಂದಿಗಳ, ಆ ಹಡಗಿನ ಸಿಬ್ಬಂದಿಗಳ ಮತ್ತೆ ಆ ನಾವಿಕರ ಆ ಖುಷಿ ಎಷ್ಟರ ಮಟ್ಟಿಗಿದೆ ನೋಡಿ. ಈಗ ಕ್ರೇನ್ ಮೂಲಕ ಆತನನ್ನ ಮೇಲೆಳಿತಾರೆ. ಕ್ರೇನ್ ಮೂಲಕ ಮೇಲೆಳಿತಾರೆ, ಹಡಗನ್ನು ಒಳಗೆ ಕರ್ಕೊಳ್ತಾರೆ. ಆತ ಸಿಕ್ಕಾಪಟ್ಟೆ ದಂಡದಿದ್ದ, ಯಾಕಂದ್ರೆ ಊಟ ಇರಲಿಲ್ಲ, ನೀರಿರಲಿಲ್ಲ ಸರಿಯಾಗಿ. ಕಂಟಿನ್ಯೂ ಆಗಿ ಆತ ಏನು ಈಜ್ತಾನೆ ಇರಬೇಕಾಗಿತ್ತು. ಸಂಪೂರ್ಣವಾಗಿ ಆತನ ದೇಹ ಅಂದ್ರೆ ನೀರಲ್ಲೇ ಇದ್ದಿದ್ದರಿಂದ ಸ್ವಲ್ಪ ಕೊಳಕಾಗಿತ್ತು, ಅಲ್ಲದೆ ಉಪ್ಪು ನೀರಾಗಿರೋದ್ರಿಂದ ಮತ್ತೆ ನೀರಲ್ಲೇ ಇದ್ದಿದ್ದರಿಂದ ತಣ್ಣಗಾಗಿತ್ತು ದೇಹ ಕೂಡ. ಆದರೆ ಅವರು ಹಡಗನ್ನ ಜೀವಂತವಾಗಿ ಹತ್ತಿದಾಗ ಹಡಗಿನಲ್ಲಿದ್ದಂತಹ ನಾವಿಕರು ಸಂತೋಷದಿಂದ ಕೂಗಾಡ್ತಾರೆ. ಅವರು ಒಬ್ಬ ಮನುಷ್ಯನನ್ನು ಮಾತ್ರ ಅಲ್ಲ, ಮಾನವೀಯತೆಯನ್ನು ಕೂಡ ಅಲ್ಲಿ ಕಾಣೋದಕ್ಕೆ ಸಿಗುತ್ತೆ. ಹಡಗಿನಲ್ಲಿದ್ದಂಥ ನಾವಿಕರು ಈ ಕ್ಷಣವನ್ನ ವಿಡಿಯೋ ಹಿಡಿದಿದ್ದಾರೆ. ಮತ್ತೆ ಈ ದೃಶ್ಯವನ್ನ ನೋಡ್ತಾ ಇದ್ರೆ ಯಾರಿಗೇ ಆಗ್ಲಿ ಆಘಾತಗೊಳಿಸುತ್ತೆ, ಒಂದು ರೀತಿ ಆಘಾತ ಆಗುತ್ತೆ, ಅಬ್ಬಾ ಅನ್ಸುತ್ತೆ. ಆ ಹಡಗಿನಲ್ಲಿರುವಂಥ ಪ್ರತಿಯೊಬ್ಬ ನಾವಿಕನಿಗೂ ನಾವಿವತ್ತು ಧನ್ಯವಾದ ಹೇಳಬೇಕು, ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದ್ರೆ ಒಂದು ಜೀವವನ್ನು ಅವರು ಉಳಿಸಿದ್ದಾರೆ. ಜೀವಕ್ಕೆ ಯಾವತ್ತೂ ಕೂಡ ಬೆಲೆ ಕಟ್ಟೋದಕ್ಕಾಗೋದಿಲ್ಲ. ಅಂತಹ ಒಂದು ಜೀವವನ್ನ ಇವತ್ತು ಅವರು ಉಳಿಸಿಕೊಟ್ಟಿದ್ದಾರೆ. ಇದು ನೀವು ಒಂದು ಜೀವನ ಉಳಿಸದ್ದು ಮಾತ್ರ ಅಲ್ಲ, ನಾವು ನಾವಿಕರಿಗೆ ಹೇಳಬೇಕಾಗಿದೆ, ಅಲ್ಲಿ ಮಾನವೀಯತೆ ಇನ್ನೂ ಜೀವಂತ ಆಗಿದೆ ಅಂತ ಇಡೀ ಜಗತ್ತಿಗೆ ಸಾರಿ ಸಾರಿ ಹೇಳುವ ಹಾಗೆ ಈ ಘಟನೆ ನೆನಪಿಸಿಕೊಡ್ತಾ ಇದೆ. ನೋಡಿ ಈ ಘಟನೆ ಸಂಪೂರ್ಣ ವಿಡಿಯೋವನ್ನ ನೋಡಿ.
ইনশাল্লাহ হয়ে যাবে, ইনশাল্লাহ হয়ে যাবে, ইনশাল্লাহ হয়ে যাবে। Yes, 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 yes. Yes, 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 yes. Hafez, Hafez.
ধরেন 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 ধরেন।
বাঙালি বাঙালি বাংলা বলো, বাংলা নাম কি তোমার?
স্কুলের স্কুল নাম রবীন্দ্রনাথ দাস।
হ্যাঁ হ্যাঁ,
লোকালিটির নাম কানু দাস।
লোকের নাম কারু দাস, স্কুলের নাম রবীন্দ্র দাস। হলদিয়া থেকে ফিশিং করতেছিলা? হলদিয়া থেকে ফিশিং করতেছিলা? তো কেমনে পড়ে গেলা শিপ থেকে? হ্যাঁ, পড়ে গেছে।